ಈಗ ಸದ್ಯ ನನ್ನ ಕಥಾ ಸಂಕಲನವಾದಂತಹ ಹಸೀನಾದಿಂದ ಆಯ್ಕೆಯಾದಂತಹ 12 ಕಥೆಗಳನ್ನು ಇಂಗ್ಲೀಷ್ಗೆ ದೀಪಾ ಭಸ್ತಿ ಅನುವಾದ ಮಾಡಿದ್ದು, ಅದಕ್ಕೆ ಹಾರ್ಟ್ ಲ್ಯಾಂಪ್ ಅನ್ನತಕ್ಕಂಥ ಹೆಸರನ್ನು ಇಟ್ಟು ಬ್ರಿಟನ್ನಲ್ಲಿ ಪಬ್ಲಿಷ್ ಆಗಿದೆ ಇದು. ಆದರೆ ಇನ್ನೂ ಕೂಡ ಅದನ್ನು ಬಿಡುಗಡೆ ಆಗಿಲ್ಲ. ಏಪ್ರಿಲ್ 1ನೇ ತಾರೀಕಿಗೆ ನನ್ನ ಕಥಾ ಸಂಕಲನ ಬಿಡುಗಡೆ ಆಗುತ್ತೆ. ಪ್ರಕಟಣಾ ಪೂರ್ವದಲ್ಲಿಯೇ ನನ್ನ ಕಥಾ ಸಂಕಲನವನ್ನು ಬೂಕರ್ ಪ್ರಶಸ್ತಿ ಸ್ಪರ್ಧೆಗೆ ಕಳಿಸಲಾಗಿದ್ದು, ಅದರಲ್ಲಿ ನನ್ನ ಕಥಾ ಸಂಕಲನವಾದಂತಹ ಮತ್ತು ದೀಪಾ ಭಾಸ್ತಿಯಿಂದ ಅನುವಾದಗೊಂಡಿರ್ತಕ್ಕಂತಹ ಹಾರ್ಟ್ ಲ್ಯಾಂಪ್ ಇದು ಲಾಂಗ್ ಲಿಸ್ಟ್ ಆಗಿದೆ. 13 ಕೃತಿಗಳನ್ನು ಏನು ಲಾಂಗ್ ಲಿಸ್ಟ್ ಮಾಡಿದ್ದಾರೆ, ಅದರಲ್ಲಿ ಇದು ಕೂಡ ನನ್ನ ಕಥಾ ಸಂಕಲನ ಕೂಡ ಆಯ್ಕೆಯಾಗಿದೆ. ಇದು ಅತ್ಯಂತ ತುಂಬ ಸಂತೋಷದ ಸುದ್ದಿ ನನ್ನ ವೈಯಕ್ತಿಕವಾಗಿಯೂ ಮತ್ತು ಕನ್ನಡ ಭಾಷೆಯ ದೃಷ್ಟಿಯಿಂದಲೂ ಮತ್ತು ನಮ್ಮ ನಾಡಿನ ಹೆಮ್ಮೆಯ ದೃಷ್ಟಿಯಿಂದಲೂ ನಮ್ಮ ಸಾಂಸ್ಕೃತಿಕ ಲೋಕದ ಒಳಹರಿವಿನ ಚಿಂತನೆಗಳು ಇಡೀ ವಿಶ್ವಕ್ಕೆ ವ್ಯಾಪಿಸ್ತಕ್ಕಂಥ ಸುಸಂದರ್ಭ ಇದಾಗಿದೆ. ಮತ್ತು ಕನ್ನಡ ಭಾಷೆ ಅದರ ಬಗ್ಗೆ ಗುರುತಿಸುವಿಕೆ ಮತ್ತು ಅದರ ಒಂದು ಅಸ್ಮಿತೆಯ ಬಗ್ಗೆ ಮಾತು ಚರ್ಚೆ ಜಾಗತಿಕ ಮಟ್ಟದಲ್ಲಿ ಏನಾಗ್ತಾಯಿದೆ, ಇದು ಕೂಡ ಬಹಳ ಸಂತೋಷದ ವಿಷಯನೇ ಆಗಿದೆ. ಏಪ್ರಿಲ್ 8ನೇ ತಾರೀಕಿಗೆ ಇದೇ 13 ಕೃತಿಗಳು ಏನು ಲಾಂಗ್ ಲಿಸ್ಟ್ ಆಗಿವೆ, ಅವುಗಳನ್ನು ಶಾರ್ಟ್ ಲಿಸ್ಟ್ ಮಾಡಿ 6 ಅಥವಾ 7 ಕೃತಿಗಳನ್ನು ಆಯ್ಕೆ ಮಾಡಿದ್ದು, ನಂತರ ಅವುಗಳ ಪೈಕಿ ಒಂದು ಕೃತಿಯನ್ನು ಬುಕರ್ ಬಹುಮಾನಕ್ಕೆ ಆಯ್ಕೆ ಮಾಡಲಾಗುವುದು. ಮತ್ತು ಮೇ ತಿಂಗಳ 7ರಂದು ಲಂಡನ್ನಲ್ಲಿ ಇದರ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ.